N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ನಮಸ್ತೆ ವೀಕ್ಷಕರೇ, ಕಲಬುರಗಿ ಜಿಲ್ಲೆಯಲ್ಲಿ ಕಾನೂನು ವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಾಗಿದೆ. ಜಿಲ್ಲೆಯಲ್ಲಿ ಭಯಾನಕ ವಾತಾವರಣ ನಿರ್ಮಾಣವಾಗುತ್ತಿದೆ. ಹಾಡು ಹಗಲೇ ದರೋಡೆಗಳಾಗುತ್ತಿವೆ. ಜೂಜು, ಮಟಕ ಅಡ್ಡೆಗಳು ರಾಜಾರೋಷವಾಗಿ ನಡೆಯುತ್ತಿವೆ ಎಂದು ಭಾರತೀಯ ಜನತಾ ಪಾರ್ಟಿ ರಾಜ್ಯ ಹಿಂದುಳಿದ ವರ್ಗಗಳ ಮೋರ್ಚಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅವ್ವಣ್ಣ ಮ್ಯಾಕೇರಿಯವರು ತಿಳಿಸಿದ್ದಾರೆ. ಇಂದು ನಗರದಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯ ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆ ಸಚಿವರ ಕೈಗೊಂಬೆಯಾಗಿ ನಡೆದುಕೊಳ್ಳುತ್ತಿದ್ದಾರೆ. ಅವರು ಜಿಲ್ಲೆಯ ಗ್ರೇಸ್ ಮಾರ್ಕ್ಸ್ ಸಚಿವರಾಗಿದ್ದಾರೆ. ಅವರಿಂದ ಜಿಲ್ಲೆಯಲ್ಲಿ ಯಾವುದೇ ಕೆಲಸ ಮಾಡಲು ವಿಫಲರಾಗಿದ್ದಾರೆ. ಅಪರಾಧ ಪ್ರಕರಣಗಳಲ್ಲಿ ಅವರ ಆಪ್ತರು ಇರುವುದು ಕಂಡು ಬಂದಿದೆ. ಈಗ ಅವುಗಳು ಹೊರಗಡೆ ಬರುತ್ತಿವೆ. ಆದ್ದರಿಂದ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರು ರಾಜೀನಾಮೆ ತೆಗೆದುಕೊಳ್ಳಬೇಕು ಎಂದರು. ಲಿಂಗರಾಜ್ ಕಣ್ಣಿ ಅಲ್ಲಂಪ್ರಭು ಅವರ ಪರಮಾಪ್ತ, ಜಿಲ್ಲಾ ಉಸ್ತುವಾರಿ ಸಚಿವರ ಆಪ್ತ ಆಗಿರುವ ಅವರು ಮಾದಕ ದ್ರವ್ಯ ಸಾಗಾಟದಲ್ಲಿ ತೊಡಗಿರುವುದು ಕಂಡು ಬಂದಿದ್ದು, ಅವರನ್ನು ಪೊಲೀಸರು ಬಂಧಿಸಿದ್ದಾರೆ. ಅವರಿಂದ ಜಿಲ್ಲೆಯಲ್ಲಿ ಅನೇಕ ಯುವಕರು ಡ್ರಗ್ಸ್ ಅಡಿಕ್ಟ್ ಆಗಿದ್ದಾರೆ ಎಂಬುದು ಶೋಚನೀಯ. ಜಿಲ್ಲೆಯಲ್ಲಿ ಏನು ನಡೀತಿದೆ ಎಂದು ತಿಳಿದುಕೊಳ್ಳದ ನಿಮಗೆ ನಾಚಿಕೆಯಾಗಬೇಕು ಎಂದು ಕಿಡಿಕಾರಿದರು. ಈ ಪ್ರಕರಣವನ್ನ ಸಿಬಿಐ ತನಿಖೆಗೆ ಒಪ್ಪಿಸಬೇಕು ಎಂದು ತಿಳಿಸಿದ್ದಾರೆ. ಈ ಸುದ್ದಿಗೋಷ್ಠಿಯಲ್ಲಿ ಒಬಿಸಿ ಮೋರ್ಚಾದ ರಾಜ್ಯ ಕಾರ್ಯದರ್ಶಿ ಈರಣ್ಣ ಹಡ್ಪದ್, ರವೀಂದ್ರ ದೇಸಾಯಿ ಕಲ್ಲೂರ್, ಸಾಯಿಬಣ್ಣ ಜಾಲ್ಗಾರ್, ಜಯಸಿಂಗ್ ಠಾಕೂರ್ ಅವರು ಹಾಜರಿದ್ದರು. ಜಿಲ್ಲಾ ವರದಿಗಾರರು ಮೈಬೂಬಾ ಶಾಮನ್ಗೋಳಿ.
ಕಲಬುರಗಿ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದ್ದು, ಇಲ್ಲಿ ಹಾಡು ಹಗಲೇ ಜನಪೀಡಿತ ಪ್ರದೇಶದಲ್ಲಿ ಇವತ್ತಿನ ದಿವಸ ದರೋಡೆ ಆಗ್ತಾ ಇವೆ, ಬರಬರ ಹತ್ಯೆಗಳಾಗ್ತಾ ಇವೆ, ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಮತ್ತು ಅಕ್ರಮ ಮರಳುಗಾರಿಕೆಯಿಂದ ಕೋಟ್ಯಾಂತರ ರೂಪಾಯಿ ತೆರಿಗೆ ವಂಚನೆ ಸರ್ಕಾರಕ್ಕೆ ಆಗ್ತಾ ಇದೆ ಮತ್ತು ವಿಶೇಷವಾಗಿ ಕೆಲವು ಸಾಮಾಜಿಕ ಸಮಾಜಘಾತುಕ ಶಕ್ತಿಗಳಿಂದ ಡ್ರಗ್ಸ್, ಅಫೀಮು ಅಂತ ಏನು ದೇಶದ್ರೋಹಿ ಕೆಲಸಗಳು ಇವತ್ತಿನ ದಿವಸ ಎಲ್ಲವೂ ಕೂಡ ಇವತ್ತ ಸನ್ಮಾನ್ಯ ಉಸ್ತುವಾರಿ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಆಪ್ತರಿಂದ ಆಗ್ತಾ ಇವೆ. ಇವೆಲ್ಲ ಆದರೂ ಕೂಡ ಇವತ್ತ ಏನೂ ಆಗಿಲ್ಲ ಅಂತ ತಿಳ್ಕೊಂಡು ರಾಷ್ಟ್ರ ಮತ್ತು ರಾಜ್ಯ ರಾಜಕಾರಣದ ಆದರ್ಶ ಪಾಠ ಹೇಳ್ತಿರುವಂತ ಸನ್ಮಾನ್ಯ ಪ್ರಿಯಾಂಕಾ ಖರ್ಗೆಜಿಯವರು ಇವತ್ತಿನ ದಿವಸ ನೈತಿಕ ಹೊಣೆಯನ್ನು ಹೊತ್ಕೊಂಡು ಇವತ್ತ ರಾಜೀನಾಮೆಯನ್ನು ನೀಡಬೇಕು. ಅದರ ಜೊತೆಯಾಗಿ ಅವರ ಗುಲಾಮರಂತೆ ವರ್ತಿಸ್ತಿರುವಂತ ಜಿಲ್ಲಾಧಿಕಾರಿಗಳು, ಜಿಲ್ಲಾ ವರಿಷ್ಠ ಎಸ್ ಪಿ ವರಿಷ್ಠ ಅಧಿಕಾರಿಗಳು, ಇನ್ನಿತರ ಅಧಿಕಾರಿಗಳು ಇವತ್ತಿನ ದಿವಸ ಇವತ್ತು ತಮ್ಮ ಕುರ್ಚಿ ಖಾಲಿ ಮಾಡಿ ಮನೆಗೆ ಹೋಗ್ಬೇಕು. ಸಾರ್ವಜನಿಕರ ಸೇವೆಗಾಗಿ ಬಂದಂತ ತಾವು, ಸಾರ್ವಜನಿಕ ರಕ್ಷಣೆಗಾಗಿ ಬಂದಂತ ತಾವು, ಸಾರ್ವಜನಿಕ ದುಡ್ಡಿನಲ್ಲಿ ಇವತ್ತಿನ ದಿವಸ ತಮ್ಮ ಸ್ಯಾಲರಿ ತೆಗೆದುಕೊಳ್ಳುವಂತ ತಾವು ಯಾರ್ದೋ ಒಬ್ಬ ಸಚಿವರ ಪ್ರಭಾವಕ್ಕೆ ಒಳಗಾಗಿ, ಯಾರೋ ಒಬ್ಬ ರಾಜಕಾರಣಿಗಳ ಪ್ರಭಾವಕ್ಕೆ ಒಳಗಾಗಿ ಇವು ಇವತ್ತು ನೀವು ಗುಲಾಮರಂತೆ ವರ್ತಿಸಿ ಇವತ್ತಿನ ದಿವಸ ಈ ಈ ಒಂದು ಕಲಬುರಗಿ ಜಿಲ್ಲೆಯಲ್ಲಿ ಅರಾಜಕತೆ ಸೃಷ್ಟಿಯಾದರೂ ಕೂಡ ಇವತ್ತಿನ ದಿವಸ ತಾವು ಯಾವುದೇ ಒಂದು ಕ್ರಮ ತೆಗೆದುಕೊಳ್ಳಿರುವುದು ನಾಚಿಕೆಗೇಡಿ ಸಂಗತಿಯಾಗಿದೆ. ಏನಾಗ್ತಾ ಇದೆ ಕಲಬುರಗಿ ಜಿಲ್ಲೆಯಲ್ಲಿ ಇವತ್ತ? ಏನು ಇವತ್ತ ಪ್ರಿಯಾಂಕ್ ಖರ್ಗೆ ಅವರ ಆಪ್ತರು, ಶಾಸಕ ಅಲ್ಲಂ ಪ್ರಭುವರ ಪರಮಾಪ್ತರು ಲಿಂಗರಾಜ್ ಕಣ್ಣಿಯವರು, ಏನು ಸೌತ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಇವತ್ತು ನಿಮ್ ಜೊತೆನೇ ಇರ್ತಾರೆ ಚಂತಕ. ಅವ್ರು ಮಾಡಂತ ಚಟುವಟಿಕೆ ನಿಮ್ಗೆ ಗೊತ್ತಿಲ್ಲ. ಅವ್ರು ಏನ್ ಮಾಡ್ತಾ ಇದಾರೆ? ಈ ಹಿಂದೆ ಎಂಟು ತಿಂಗಳ ಹಿಂದೆನೇ ಕೂಡ ಡ್ರಗ್ಸ್ ಕ್ಯಾಪ್ಸೂಲ್ ಕೇಸಲ್ಲಿ ಇವತ್ತ ಕಲಬುರಗಿ ಪೊಲೀಸರು ಇವತ್ತ ಶಾಸಕರ ಒಂದು ಮಧ್ಯಸ್ಥಿಕೆಯಲ್ಲಿ ಇವತ್ತ ಏನು ನ್ಯಾಯ ಮಾಡಿ ಇವತ್ತಿನ ದಿವಸ ಬಿಡುಗಡೆ ಮಾಡಿದಂತ ಉದಾಹರಣೆಗಳಿವೆ. ಅಷ್ಟಿದ್ರೂ ಕೂಡ ಇವತ್ತಿನ ದಿವಸ ಇವರಂತೂ ಏನು ಮಾಡಲ್ಲ. ಯಾಕಂದ್ರೆ ಇವ್ರು ಏನ್ ಮಾಡಿದ್ರು ಕೂಡ ಬಾರಾ ಕೂನ್ ಮಾಫ್. ಅವರು ಗಾಂಜಾ ಮಾರ್ತಾರ, ಯಾರು ಮಟ್ಕ ಮಾಡ್ತಾರ, ಯಾರು ಜೂಜ್ ಮಾಡ್ತಾರ, ಯಾರು ಕ್ಲಬ್ ಮಾಡ್ತಾರ, ಯಾರು ಇಲ್ಲಿಗಲ್ ಸ್ಯಾಂಡ್ ಮಾಫಿಯಾ ಮಾಡ್ತಾರ, ಯಾರು ಭ್ರಷ್ಟಾಚಾರ ಮಾಡ್ತಾರ, ಎಲ್ಲರೂ ಕೂಡ ಅವ್ರು ಇದ್ದು ಅವ್ರ ಬಲ್ಲಿದ್ದು ಅವ್ರು ಏನೇ ಮಾಡಿದ್ರು ಕೂಡ ಬಾರಾ ಕೂನ್ ಮಾಫ್. ಮತ್ತು ಅವ್ರ ಬಲ್ಲಿ ಇದ್ದವರೇ ಎಲ್ಲ ಹಳ್ಳಿಗಳಿಗೂ ಕೂಡ ಸರಿ ಮಾಡ್ಬೇಕು. ಎಲ್ಲ ಹಳ್ಳಿಗಳ ಚಿತ್ತಾಪುರ್ ಮತಕ್ಷೇತ್ರದಲ್ಲಿ ಹೋರಿ ಅವ್ರ ಹಿಂಬಾಲಕರಿಂದ ಎಲ್ಲ ಹಳ್ಳಿಗಳಿಗೂ ಕೂಡ ಸರಿ ಸಪ್ಲೈ ಆಗ್ಬೇಕು. ಒಂದ್ ವೇಳೆ ಬೇರೆದವ್ರು ಯಾರಾದ್ರೂ ಸರಿ ಇಲ್ಲಿಗಲ್ ಆದ್ರೂ ಸಪ್ಲೈ ಮಾಡಿದ್ರು ಅಂದ್ರೆ ಸೀದಾ ಅವ್ರಿಗೆ ಒಳಗಾಗ್ತದೆ. ಅವ್ರು ಎಷ್ಟಕ್ಕೆ ಇಲ್ಲಿಗಲ್ ಮಾಡ್ಲಕ್ಕ, ಆದ್ರೆ ಅದು ಅದು ಸಕ್ರಮ. ಈ ರೀತಿಯಾದಂತ ಒಂದು ಆತ್ಮವಂಚನೆ ಮಾಡಿಕೊಂಡು ಇವತ್ತು ಆದರ್ಶ ಪಾಠ ಹೇಳುವಂತ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರಿಗೆ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗೋದಕ್ಕೆ ಯಾವುದೇ ಒಂದು ನೈತಿಕತೆ ಇಲ್ಲ. ಆದ್ರಿಂದ ಏನು ಇವತ್ತಿನ ದಿವಸ ಸಮಾಜ ಘಾತಕ ಶಕ್ತಿಯಾದಂತ ಏನು ಈ ಲಿಂಗರಾಜ ಅವರು ಕಣ್ಣಿಯವರು ಅವ್ರು ಏನ್ ಮಾಡಿದಾರ ಆ ಒಂದು ಜಾಲವನ್ನು ಇವತ್ತ ಸಂಪೂರ್ಣವಾಗಿ ಇವತ್ತಿನ ದಿವಸ ತನಿಖೆ ಮಾಡಬೇಕು. ಮೊನ್ನೆ ಏನು ಮಹಾರಾಷ್ಟ್ರ ಮುಖ್ಯಮಂತ್ರಿಗಳಲ್ಲಿ ನಾವು ವಿನಂತಿ ಮಾಡ್ಕೋತಾ ಇದ್ದೀನಿ, ಸಾಧ್ಯ ಆದ್ರೂ ಕೂಡ ನಾವು ಕೂಡ ಹೋಗಿ ಬರ್ತಾ ಇದ್ದೀವಿ. ಈ ಒಂದು ಘಟನೆ ಏನಾದ, ಈ ಒಂದು ಡ್ರಗ್ಸ್ ಮಾಫಿಯಾ ಏನದ, ಇದು ಇವತ್ತಿನ ದಿವಸ ಸಿ ಬಿ ಐ ತನಿಖೆಗೆ ಒಪ್ಪಿಸ್ಬೇಕು.
ಎರಡನೇ ವಿಷಯ, ಇಂಪಾರ್ಟೆಂಟ್ ವಿಷಯ ಅಂದ್ರೆ ಏನು, ಚಿತ್ತಾಪುರ ತಾಲೂಕಿನಲ್ಲಿ ಇವತ್ತ ಅಕ್ರಮ ಮತ್ತು ಅನಧಿಕೃತವಾಗಿ ಇವತ್ತ ರಾಜಾರೋಷವಾಗಿ ಮರಳುಗಾರಿಕೆ ನಡೀತಾ ಇದೆ ಅಂತ ತಿಳ್ಕೊಂಡು ಏಪ್ರಿಲ್ ಏಳನೇ ತಾರೀಕಿನ ದಿವಸ ನಾವು ಹೋರಾಟ ಮಾಡುವ ಮುಖಾಂತರ ಆ ಒಂದು ಕಾಗಿಣಾ ನದಿಯಲ್ಲಿ ಇರುವಂತ ಮರಳು ಇವತ್ತಿನ ದಿವಸ ಸಂಪೂರ್ಣವಾಗಿ ಬರಿದು ಮಾಡಿ ಮತ್ತು ಹನ್ನೆರಡು ಪಟ್ಟಾ ಜಮೀನುಗಳಲ್ಲಿ ಅಕ್ರಮ ಮರಳುಗಾರಿಕೆ ಮಾಡ್ತಾರೆ ಅಂತ ತಿಳ್ಕೊಂಡು ಹೋರಾಟ ಮಾಡಿದ ಹಿನ್ನೆಲೆಯಲ್ಲಿ ಅದನ್ನು ನಿಲ್ಲಿಸಲಾಗಿದೆ. ತದನಂತರ ನಮ್ಮ ಈ ಹೋರಾಟದ ಪ್ರತಿಫಲವಾಗಿ ಇವತ್ತ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ತಾಂತ್ರಿಕ ತಜ್ಞರು, ವಿಜ್ಞಾನಿಗಳು ಬಂದು ಇವತ್ತ ಜಂಟಿ ನಮ್ಮ ಜೊತೆ ಜಂಟಿ ಸರ್ವೆ ಮಾಡಿದಾಗ ಅಲ್ಲಿ ಅವರು ಏನು ಏಪ್ರಿಲ್ ಹದಿನಾರು ಹದಿನೇಳು ಸಾರಿ ಮೇ ಹದಿನಾರು ಹದಿನೇಳು ಹದಿನೆಂಟನೇ ತಾರೀಕಿನ ದಿವಸ ಅವರು ಸುಮಾರು ಐವತ್ತು ಕಿಲೋಮೀಟರ್ ವರೆಗೆ ತಿರುಗಾಡಿ ಸರ್ವೆ ಮಾಡಿ.